2026ರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಈಗಿನಿಂದಾನೇ ಅಖಾಡ ಸಿದ್ಧವಾಗ್ತಾ ಇದೆ. ಇದೇ ವೇಳೆ ಮೈತ್ರಿಯ ಮಾತುಕತೆಗಳು ಕೂಡ ಜೋರಾಗಿವೆ. ಇದೀಗ ನಟ ದಳಪತಿ ವಿಜಯ್ ಅವರ ಟಿವಿಕೆ ಪಕ್ಷ ಎಐಎಡಿಎಂಕೆ ನೇತೃತ್ವದ ಮೈತ್ರಿಕೂಟ ಸೇರಲಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಸ್ವತಃ ಎಐಎಡಿಎಂಕೆ ಪ್ರಧಾನ ಕಾರ್ಯದರ್ಶಿ ಎಡಪ್ಪಾಡಿ ಕೆ ಪಳನಿಸ್ವಾಮಿಯವರು ಈ ಸಂಬಂಧ ಸುಳಿವನ್ನ ನೀಡಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ನಾಮಕ್ಕಲ್ ಜಿಲ್ಲೆಯ ಕೋಮಾರಪಾಳಯಂ ನ ರ್ಯಾಲಿಯಲ್ಲಿ ನಡೆದಿರುವಂತಹ ಟಿವಿಕೆ ಪಕ್ಷದ ಧ್ವಜಗಳನ್ನ ಹಾರಿಸಲಾಗಿದೆ. ಇದನ್ನ ನೋಡಿ ಪಳನಿಸ್ವಾಮಿ ಅವರು ಹರ್ಷವನ್ನ ವ್ಯಕ್ತಪಡಿಸಿದ್ರು. 2026ರ ಚುನಾವಣೆಗಾಗಿ ಎಐಎಡಿಎಂಕೆ ಪ್ರಬಲ ಮೈತ್ರಿಕೂಟವನ್ನ ರಚಿಸಲಿದೆ. ಅಲ್ಲಿ ನೋಡಿ ಆ ಧ್ವಜಗಳನ್ನ ಹಾರಾಡ್ತಾ ಇವೆ. ಅವರು ಈಗಾಗಲೇ ಆ ಕಾರ್ಯಕ್ಕೆ ಚಾಲನೆಯನ್ನ ನೀಡಿದ್ದಾರೆ ಅಂತ ಈಗ ಟಿವಿಕೆ ಧ್ವಜಗಳತ್ತ ಬೊಟ್ಟು ಮಾಡಿ ಹೇಳಿದ್ರು. ಇದು ಕಳೆದ ಒಂದು ವಾರದಲ್ಲಿ ಎಐಎಡಿಎಂಕೆ ಸಾರ್ವಜನಿಕ ಸಭೆಯಲ್ಲಿ ಟಿವಿಕೆ ಧ್ವಜಗಳು ಕಾಣಿಸಿಕೊಂಡ ಎರಡನೆಯ ಬೆಳವಣಿಗೆಯಾಗಿದೆ. ಇದು ಮೈತ್ರಿಯ ಊಹಾಪೋಹಗಳಿಗೆ ಮತ್ತಷ್ಟು ರೆಕ್ಕಿ ಪುಕ್ಕ ನೀಡಿವೆ. ದಳಪತಿ ವಿಜಯ್ ಜೊತೆ ಪಳನಿಸ್ವಾಮಿ ದೂರವಾಣಿಯಲ್ಲಿ ಮಾತನಾಡಿದ್ದು ಮೈತ್ರಿಗೆ ಆಹ್ವಾನ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪಳನಿಸ್ವಾಮಿ ಹೇಳಿಕೆಗೆ ಟಿವಿಕೆ ಪಕ್ಷ ಇಲ್ಲಿಯವರೆಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಪಕ್ಷದ ಉನ್ನತ ಮೂಲಗಳು ಇದನ್ನ ನಿರಾಕರಿಸಿವೆ. ಇತರ ರಾಜಕೀಯ ಪಕ್ಷಗಳ ನಾಯಕರ ಹೇಳಿಕೆಗೆ ನಾವು ಪ್ರತಿಕ್ರಿಯಿಸೋಕೆ ಬಯಸೋದಿಲ್ಲ ಎಂದಿರುವಂತಹ ಪಕ್ಷದ ಪದಾಧಿಕಾರಿಗಳು 2026ರ ಚುನಾವಣೆಯಲ್ಲಿ ಯಾವುದೇ ಪ್ರಮುಖ ಪಕ್ಷಗಳೊಂದಿಗೆ ಮೈತ್ರಿ ಮಾಡಿಕೊಳ್ಳೋದಿಲ್ಲ ಅಂತ ನಮ್ಮ ಸ್ಪಷ್ಟ ನಿಲುವು ಅಂತ ಹೇಳಿದ್ದಾರಂತೆ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.